ಚಿಕ್ಕನೆರಳಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಠೇವಣಿ ಇಟ್ಟಿದ್ದ ಎಂಟು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ ವಾಪಸ್ ಕೊಡದೆ ವಿಳಂಬ ಮಾಡುತ್ತಿರುವ ಸಂಘದ ವಿರುದ್ಧ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ಹುಣಸೂರಿನ ಎಆರ್ ಕಚೇರಿ ಎದುರು ಧರಣಿ ನಡೆಸಿದ್ದಾರೆ.
ನಮ್ಮ ರೈತರಿಂದ ಅನ್ಯಾಯ ಆಗದ ಅನ್ಯಾಯ ತಿಳ್ಕೊಳ್ಳಿ ಅಂತ ಹೇಳ್ತಿರೋದು ಗೊತ್ತಾಯ್ತಾ? ನನ್ನ ನಮ್ಮನ್ನ ಕೀಳ್ದರ್ಸಕ್ಕೆ ಇವು ಅಮ್ಮಲ್ಲ, ನಾವು ಕೀಳ್ದರ್ಸ್ತೀವಿ ಅಮ್ಮನ್ನ. ಒಂದ್ ಸ್ವಲ್ಪ ನೋಡಿ ಮಾತಾಡಿ ರೈತನಿಗೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸದಸ್ಯ ವಾಸು ಅವರು ಮೂರು ತಿಂಗಳ ಠೇವಣಿಗೆ ಹಣ ಇಟ್ಟಿದ್ದರು. ಅವಧಿ ಮುಗಿದರೂ ಹಣ ವಾಪಸ್ ಮಾಡದಿರುವ ಕುರಿತು ಇಲಾಖೆಗೆ ದೂರು ನೀಡಿದರೂ ಕ್ರಮವಾಗಿಲ್ಲವೆಂದು ಆರೋಪಿಸಲಾಗಿದೆ.
ಮಾಡ್ಕೊಂಡ್ರೆ ಮಾಡ್ಕೋಗ್ರಿ, ನಮ್ಗೆ ಕೊಡುವುದೇ ಇಲ್ಲ, ಅದ್ ಹೆಂಗ್ ತಕಂದ್ರೆ ತಕೋಗಿ ನಿಮ್ಮ ವಾಸುನ ಹಣವ ಅಂತ ನಮ್ಗೆ ಪ್ರತಿಜ್ಞೆ ಮಾಡವ್ರೆ. ಇವ್ರ ಕೈಲಿ ಆನಿಲ್ಲ ಅಂದ್ರೆ ಪ್ರತಿಜ್ಞೆ ಯಾಕೆ ಮಾಡ್ತಾರೆ? ಆ ಮಾಡು ಕೂಡ್ದಲ್ವಾ? ಅದಕ್ಕೆ ನಾನು ಹಿಡಿದು ಇವ್ರ ಕೈಲಿ ಆನಿಲ್ಲ ಅಂದ್ರೆ ಸಪೋರ್ಟ್ ಪಡ್ತಂತ ಅಧಿಕಾರಿಗಳಿಗೆ ಬಿ ಆರ್ ಆಗಿರ್ಬೋದು, ಮತ್ತೆ ಡಿ ಸಿ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇವರು ನಾಲ್ಕು ತಾಲೂಕು ಇವ್ರು ಬಂದ್ಮೇಲೆ ನಾಲ್ಕು ತಾಲೂಕಿನಲ್ಲಿ ಇವ್ರು ಹೆಂಗೆ ಇವರು ನಿಭಾಯಿಸ್ತಾರೆ? ಅದಕ್ಕೆ ನಮ್ಮ ಅದಕ್ಕೆ ನಮ್ಮ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷರು ಮತ್ತೆ ಪೆಂಜಳಿಗೌಡರು ಬಂದಾಗ ಏನ್ ಮಾಡ್ಕಂದಾರೆ ಮಾಡ್ಕೋಗ್ರಿ, ಅದ್ ಹೆಂಗ್ ಹಣ ತಕಂದಾರೆ ತಕೋಗಿ ಅಂತ ಅವ್ರಿಗೆ ಧೋರಣೆ ಮಾಡಿದ್ದಾರೆ. ಎಲ್ಲ ಇದು ಒಂದ್ರಲ್ಲೇ ಎಲ್ಲ ಎಲ್ಕ ಧೋರಣೆ ಮಾಡ್ತಾರೆ. ಅವರು ಏನು ಮಾ ನಮ್ಮ ರೈತ ಸಂಘದಲ್ಲಿ ಸಪೇಟ್ನ ಕೊಡುದಿಲ್ಲ. ಈಗ ನಮ್ಮ ರೈತರು ಏನ್ ಮಾಡವ್ರೆ ಅಂದ್ರೆ, ನಮ್ಮ ನ್ಯಾಯ ಎಲ್ಲಿ ಗಂಟ ಸಿಕ್ಕುತ್ತೋ ಸಿಕ್ಕು ಗಂಟ ನಾವು ಸ್ಟ್ರೈಕ್ ಮುಗಿಸುದಿಲ್ಲ, ಅದು ಒಂದು ವಾರ ಆಗಿರ್ಬೋದು, ಹದಿನೈದು ದಿನ ಆಗಿರ್ಬೋದು ಅಂತ ನಮ್ಮ ರೈತ ಸಂಘದಲ್ಲಿ ನಾವೆಲ್ಲ ಇದು ಮಾಡಿವಿ. ಯಾರ ಹೇಳಿದ್ರಂತೆ ನಿಮ್ಮ ರೈತರ ಸಂಘದವ್ರು ಕರ್ಕ ಬಂದು ಬರ್ದೋಗಿದ್ರೆ ನಾವು ನಿಮ್ಗೆ ಕೊಡುವ ಆಡುವ, ರೈತರ ಸಂಘದವ್ರು ಬರ್ಲಾಗ ನಮ್ಗೆ ಕೊಡ್ಲಿಲ್ಲ ಅಂತ. ರೈತರ ಸಂಘದವ್ರು ಬರ್ಲಾಕ ಕೊಡುದಿಲ್ಲ ಅಂದ್ಮೇಲೆ ನಾವು ಮುಷ್ಕರ ಮಾಡೇ ಮಾಡ್ತೀವಿ. ನಾಳೆಯಿಂದ ರಸ್ತೆ ತಡೆ ಹಿಡಿತೀವಿ. ನಮ್ಮ ತಾಲೂಕ್ನ ಶಾಸಕರು ಹರೀಶ್ ಗೌಡ್ರು ಆಗಿರ್ಬೋದು, ಮತ್ತೆ ಸರ್ಕಾರ ಆಗಿರ್ಬೋದು, ಇದಕ್ಕೆಲ್ಲ ಒಂದು ಹೊಂದಿಸಿ ನಮ್ಮ ರೈತರಿಗೆ ಏನ್ ಮೋಸ ಆಗದೆ ಹಣವ ಹಿಂತಿರುಗಿಸ್ಕೊಡ್ಬೇಕು ಅಂತ ಹಣ ಕೊಡುಗಂಟ ನಮ್ಮ ಮುಷ್ಕರ ನಿಲ್ಸುಲ್ಲ ಅಂತ ಹೇಳ್ತಾ.
ಧರಣಿಯಲ್ಲಿ ಮಾತನಾಡಿದ ರೈತ ಸಂಘದ ಅಧ್ಯಕ್ಷ ಜಯರಾಮ ನಿರ್ಲಕ್ಷ್ಯವಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಾಸು ಅವರು ತಮ್ಮ ಪುತ್ರ ವಿಕಲಾಂಗನ ಚಿಕಿತ್ಸೆಗಾಗಿ ಹಣ ಅಗತ್ಯವಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಹಾಗೂ ಹಸಿರು ಸೇನೆ ವತಿಯಿಂದ ಹುಣಸೂರಿನ ಸಹಾಯಕ ನಿಬಂಧಕರು ಸಹಕಾರ ಲೇವಿದಾರರ ಒಂದು ಸಂಸ್ಥೆ, ಅಂಗಸಂಸ್ಥೆ ಅಂತಲೂ ಹೇಳ್ಬೋದು. ಇವತ್ತು ಕರ್ನಾಟಕದಾದ್ಯಂತ ಸಹಕಾರ ಸಚಿವರಿಗೆ ನಾವು ಮೇಲ್ಮನವಿ ಮಾಡ್ತೀವಿ ಮತ್ತು ಇಮೇಲು ಮಾಡ್ತೀವಿ. ಸಹಕಾರ ಸಚಿವರು ಈ ಕೂಡಲೇ ಈ ಹುಣಸೂರು ತಾಲೂಕಿನ ಎ ಆರ್ ಏನು ಆ ಇಟ್ಟಂಥ ಹಣನ, ಠೇವಣಿ ಇಟ್ಟಂಥ ಹಣನ ಹಿಂದಿರುಗಿಸುವಲ್ಲಿ ವಿಫಲರಾಗಿದ್ದಾರೆ. ಕಾರಣ ಏನಂತಂದರೆ, ಎಲ್ಲರೂ ಲಿಖಿತ ಮೂಲಕನೇ ಕೇಳ್ತಾರಲ್ಲ, ಇವರು ಸರ್ಕಾರಿ ಕೆಲಸ ಮಾಡ್ತಾ ಸರ್ಕಾರದ ಕೆಲಸ ಸೇವೆ ದೇವರ ಕೆಲಸ ಅಂತ ಹೇಳ್ತಾರೆ. ನಾಮಕಾವಸ್ಥೆಗೆ ಮಾತ್ರ ಕಚೇರಿಗಳಲ್ಲಿ ಆ ಫಲಕನ ಹಾಕೊಂಡಿದ್ದಾರೆ. ಇವರು ಸರ್ಕಾರ ಕೆಲಸ ದೇವರ ಕೆಲಸ ಅಂತ ಮಾಡ್ತಾ ಇಲ್ಲ. ಕಾರಣ, ಈ ದಿನ ಇಷ್ಟು ರೈತ ಮುಖಂಡರುಗಳು, ನಾವು ರೈತ ಸದಸ್ಯರಿಗೆ ಮನವಿ ಇದನ್ನು ಕೊಟ್ಟಿಲ್ಲ, ಯಾರಿಗೂ ಮೆಸೇಜ್ ಮಾಡಿಲ್ಲ. ಬರೀ ರೈತ ಮುಖಂಡರುಗಳಿಗೆ ಇವತ್ತು ಬಂದು ಎ ಆರ್ ಮೇಡಮ್ನ ಒಂದು ದುರ್ವರ್ತನೆ ಬಗ್ಗೆ ಖಂಡಿಸಿ ಧರಣಿಯನ್ನ ಇಟ್ಕೊಂಡಿದ್ದು ಇವತ್ತು ಅಹೋರಾತ್ರಿ ಧರಣಿಯನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ರಾಜ್ಯ ಮುಖಂಡರಾದಂಥ ಫಯಾಜ್ ಅವರು ಬಂದಿದ್ದಾರೆ, ರಾಜ್ಯ ಸಂಚಾಲಕರಿದ್ದಾರೆ, ಮತ್ತೆ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ತಾಲೂಕು ಪದಾಧಿಕಾರಿಗಳಿದ್ದಾರೆ, ಹೋಬಳಿ ಪದಾಧಿಕಾರಿಗಳಿದ್ದಾರೆ, ಆಮೇಲೆ ಕಾರ್ಯಕರ್ತರಿದ್ದಾರೆ. ಹೆಚ್ಚಿನ ಮಟ್ಟದಲ್ಲಿ ಈ ಇಟ್ಟಂತ ಹಣನ ಕೂಡಲೇ ಆ ರೈತನಿಗೆ ಹಿಂದಿರುಗಿಸುವಲ್ಲಿ ಅವರು ವಿಫಲರಾದರೆ ಇವರು ಅಮಾನತ್ ಮಾಡಲೇಬೇಕು, ಇವರನ್ನ ಅಮಾನತ್ ಮಾಡಲೇಬೇಕು. ಕಾರಣ ಇಷ್ಟೇ, ಸಹಕಾರ ಸಚಿವರಿಗೆ ಮನವಿ ಸಲ್ಲಿಸೋಣ. ಏನಂತೀರಪ್ಪ? ಈಗ ಎ ಆರ್ ಆಯ್ತು, ಜೆ ಆರ್ ಆಯ್ತು, ಎಲ್ಲ ಡಿ ಆರ್ಗೂ ಆಯ್ತು. ಈಗ ಸಹಕಾರ ಸಚಿವರಿಗೆ ಮುಕ್ತವಾಗಿ ನಾವೇ ಲಿಖಿತ ಮೂಲಕ ಅರ್ಜಿ ಕೊಟ್ಟು ಈ ಅಮ್ಮನ ನಾವು ಒಂದು ಸಸ್ಪೆಂಡ್ ರೀತಿಲಿ ಅರ್ವೆ ಅವ್ರು ಶಿಸ್ತು ಕ್ರಮ ಕೈಗೊಳ್ಳಿ. ಸಸ್ಪೆಂಡ್ ಮಾಡ್ತಾರೋ ಏನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ, ಶಿಸ್ತು ಕ್ರಮ ಕೈಗೊಳ್ಬೇಕು. ನನಗೆ ಸಂಬಂಧ ಇಲ್ಲ ಅಂದಮೇಲೆ ಇವ್ರು ಯಾಕೆ ಇಲ್ಲಿ ಅಧಿಕಾರಿ ಅದನ್ನ ಕೆಲಸ ಮಾಡ್ತಾರೆ? ಬೀಗ ಹಾಕೊಂಡು ಮನೆಗೆ ಹೋಗ್ಲಿ. ನಾಲ್ಕು ತಾಲೂಕನ್ನ ಇವ್ರು ನಿಭಾಯಿಸಕ್ಕೆ ಇವ್ರಿಗೆ ಶಕ್ತರಲ್ಲ ಅಂದಮೇಲೆ ಇವರು ಆರಾಮಾಗಿ ಬೀಗ ಹಾಕೊಂಡು ಗಂಡ ಮಕ್ಕಳ ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿರ್ಬೋದು ಅಷ್ಟೇ.
ವಿಷಯ ಗಂಭೀರತೆಯನ್ನ ತಿಳಿದು ರೈತ ನಾಯಕರು ಜಿಲ್ಲಾ ನಿಬಂಧಕರಿಗೆ ಸಂಪರ್ಕಿಸಿದರೂ ಪ್ರತಿಕ್ರಿಯೆ ಸಿಗಲಿಲ್ಲ. ರೈತರು ಅಧಿಕಾರಿಯನ್ನು ವರ್ಗಾಯಿಸುವಂತೆ ಆಗ್ರಹಿಸಿದ್ದಾರೆ.
ಹಿಂದೆಯಿಂದಲೂ ಸುಮಾರು ಐದು ಬಾರಿ ಇವಮ್ಮ ಕೆಲವು ರೈತರುಗಳಿಗೆ ಭಾರಿ ಅನ್ಯಾಯ ಮಾಡ್ತಕ್ಕಂಥದ್ದು. ರೈತರು ಬಂದಾಗ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಮತ್ತೆ ಇವತ್ತು ಒಬ್ಬ ಬಡ ರೈತ ಸುಮಾರು ವರ್ಷಗಳಿಂದ ಸುಮಾರು ಎಂಟು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ಅವನು ಕೂಡಿಡ್ಬೇಕು ಅಂತ ಅಂದ್ರೆ ಅವನು ಆ ಭೂಮಿಲಿ ಗೇದು ಕಷ್ಟಪಟ್ಟು ಆ ಹಣನ ಕೂಡಿಡ್ಬೇಕು ಅಂದ್ರೆ ಅದು ಅವನಿಗೆ ಗೊತ್ತು. ಆ ಠೇವಣಿ ಇಟ್ಟಂತ ಹಣನ ಇವರು ದುರುಪಯೋಗ ಪಡಿಸ್ಕೊಂಡು ಇವತ್ತು ರೈತನಿಗೆ ಹಣ ಕೊಡ್ದೇ ತಾರತಮ್ಯ ಎಣಿಸೋದು ಅಲ್ದೇ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು ಎಷ್ಟು ಸರಿ? ಆದ್ರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎತ್ತೆಚ್ಕೊಂಡು ಬೇಗ ಬಂದು ಈ ಏನು ಯಾರು ಮೇಡಮ್ ಇದ್ದಾರೆ ಆ ಮೇಡಮ್ ಅಮಾನತಾಗಬೇಕು. ಈ ತಾಲೂಕಲ್ಲಿ ನಮ್ಮ ನಾಲ್ಕು ತಾಲೂಕು ನಿಭಾಯಿಸೋಕ್ಕೆ ಒಮ್ಮೆಗೆ ಶಕ್ತಿ ಇಲ್ಲ. ಒಬ್ಬ ರೈತನಿಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂದಮೇಲೆ ಈ ಒಮ್ಮ ಈ ಅಧಿಕಾರದಲ್ಲಿರೋಕ್ಕೆ ಅನಾಲಾಯಕ ಅಂತ ನಾನು ಹೇಳ್ತೀನಿ. ಆದ್ರಿಂದ ಈ ಅಮ್ಮನ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು ಅಥವಾ ಬೇರೆ ಅಧಿಕಾರಿಗಳೇ ಆಗಿರ್ಬೋದು, ಇವ್ರನ್ನ ಅಮಾನತುಗೊಳಿಸ್ಬೇಕು. ಮತ್ತೆ ನಮ್ಮ ಇವತ್ತೇನು ವಾಸು, ದೊಡ್ಡನೇರ್ಲೆ ವಾಸು ನೊಂದ ರೈತ ಎಂಟು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹಣವನ್ನ ತಕ್ಷಣ ಅವನ ಹಣವನ್ನ ಕೊಡ್ಲಿಲ್ಲ ಅಂದ್ರೆ ಈ ನಾವು ಅನಿರ್ದಿಷ್ಟಾವಧ ಮುಷ್ಕರವನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ಇದು ನಾವು ರೋಡ್ ತಡೆ ಹಿಡಿತೀವಿ, ಮತ್ತೆ ರಸ್ತೆಗಳು ತಡೆ ಹಿಡಿತೀವಿ. ರಾಜ್ಯಾದ್ಯಂತ ನಾಳೆ ನಾವು ಕರೆ ಕೊಡ್ಬೇಕಾಗತ್ತೆ. ಆಗ ಅದರ ಆಗು ಹೋಗುಗಳನ್ನ ಈ ಅಮ್ಮ ಆಗ್ಬೋದು ಅಥವಾ ಸರ್ಕಾರ ಆಗ್ಬೋದು ನಿಭಾಯಿಸ್ಬೇಕಾಗತ್ತೆ. ಇದಕ್ಕೆ ರೈತರು ಯಾವುದೇ ಹೊಣೆ ಆಗೋದಿಲ್ಲ. ದಯವಿಟ್ಟು ಇದನ್ನು ಮಂದಟ್ಟು ಮಾಡಿಕೊಂಡು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಅಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ವತಿಯಿಂದ ಮನವಿ ಮಾಡ್ಕೋತಾ ಇದ್ದೇನೆ.
ಯಾರ್ ಅಧಿಕೃತ ಸ್ಪಷ್ಟನೆ ನೀಡಿದ್ದು, ಹಣ ವಾಪಸ್ ಕುರಿತು ನಿರ್ಧಾರವನ್ನು ಆಡಳಿತ ಮಂಡಳಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಹನ್ನೆರಡರಂದು ಕೈಗೊಂಡಿದ್ದು, ಸಿಡಿಒದವರಿಗೆ ತನಿಖೆ ನಡೆಸುವಂತೆ ಸೂಚಿಸಲಾಗಿದೆ. ಮೇ ಹದಿನೇಳರಂದು ದಾಖಲೆ ಪರಿಶೀಲನೆ ನಡೆಯಲಿದೆ.
ಠೇವಣಿ ಇಟ್ಟಿರೋಂಥ ಹಣ ವಾಸು ಅವ್ರದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಠೇವಣಿ ಹಣ್ಣು ಹಣವನ್ನು ಒಂದು ವರ್ಷಕ್ಕೆ ಡಿಪಾಸಿಟ್ ಮಾಡಲಾಗಿತ್ತು, ಅಲ್ಲ ಮೂರು ತಿಂಗಳಿಗೆ. ಆ ಠೇವಣಿ ಹಣವನ್ನು ಮರುಪಾವತಿ ಮಾಡದೇನೆ ಇವತ್ತು ಅಧಿಕಾರಿಗಳು ದುರ್ವರ್ತನೆ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಧರಣಿ ಮಾಡ್ತಾ ಇದ್ದೀವಿ. ಇಲ್ಲಿ ಮೇಲ್ಪಟ್ಟ ಅಧಿಕಾರಿಗಳು ಯಾರು ಇಲ್ಲಿ ಗಂಟ್ಲು ಬಂದಿಲ್ಲ. ಅಧಿಕಾರಿಗಳು ಗಮನ ಕೊಟ್ಟಿದ್ರು ಸುಧಾ ಇಲ್ಲಿ ಗಂಟ್ಲು ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ ಅಧಿಕಾರಿಗಳು. ಎ ಆರ್ ಅಂತೂ ಹೇಳಂಗೂ ಇಲ್ಲ, ಕೇಳಂಗೂ ಇಲ್ಲ. ನಾಲ್ಕು ತಾಲೂಕು ಯಾವ ರೀತಿಯಲ್ಲಿ ಮೇಂಟೈನ್ ಮಾಡ್ತಾವ್ರೆ ಅಂದ್ಬಿಟ್ಟು ಆ ದೇವರೇ ಬಲ್ಲ. ಇಲ್ಲಿ ಶಾಸಕರಿಗೂ ಲೆಕ್ಕಕ್ಕಿಲ್ಲ, ಇವ್ರಿಗೆ ಸಚಿವರಿಗೂ ಲೆಕ್ಕಕ್ಕಿಲ್ಲ, ಎಂ ಪಿ ಅವ್ರಿಗೂ ಲೆಕ್ಕಕ್ಕಿಲ್ಲ. ಅಷ್ಟೊಂದು ಉಡಾಪೆಯಾಗಿ ಇವತ್ತು ನಮ್ಮ ಸಂಘಟನೆಯವರಿಗೂ ಕಿಂಚಿತ್ತೂ ಒಂಚೂರು ಗೌರವ ಕೊಡದೇ ಇರೋ ರೀತಿಯಲ್ಲಿ ಇವತ್ತು ಉಡಾಪೆ ಉತ್ತರವನ್ನು ಕೊಟ್ಕೊಂಡು ಇವತ್ತು ಕೂತಿದ್ದಾರೆ. ಹಾಗಾಗಿ ಇದಕ್ಕೆ ಸೂಕ್ತವಾಗಿ ಮೇಲಾಧಿಕಾರಿ ಡಿ ಆರ್ ಆಗಿರ್ಬೋದು, ಡಿ ಆರ್ ಅವರು ಬಂದು ಮನವಿಯನ್ನು ತಕೊಂಡು ಇವ್ರಿಗೆ ಬೇಗ ಸಸ್ಪೆಂಡ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.